ಕಾಂಗ್ರೆಸ್ನಲ್ಲಿ ಮತ್ತೆ ಪವರ್ ಶೇರಿಂಗ್ ಫೈಟ್ ಶುರುವಾಗಿದೆ. ಅಕ್ಟೋಬರ್ ಆಯಿತು, ಈಗ ನವೆಂಬರ್ ಕ್ರಾಂತಿ ಶುರುವಾಗಿದೆ, ಆನಂತರ ಡಿಸೆಂಬರ್, ಆಮೇಲೆ ಮುಂದಿನ ವರ್ಷ ಅಂತಾರೆ ಅಂತ ವಿಜಯಪುರದಲ್ಲಿ ಸಚಿವ MB Patil ವಾಗ್ದಾಳಿ ನಡೆಸಿದ್ದಾರೆ, ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರ ಹೈಕಮಾಂಡ್ಗೆ ಬಿಟ್ಟದ್ದು, 2.5 ವರ್ಷ ಅಧಿಕಾರ ಹಂಚಿಕೆ ಬಗ್ಗೆ ಮಾಹಿತಿ ಇಲ್ಲ ಅಂತ ವಿಜಯಪುರದಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂತದ್ದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲಾ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು 2.5 ವರ್ಷ ಅದನ್ನ ಇದನ್ನ ಹೇಳ್ತಾರ, ಅದು ಸಂಬಂಧ ಇಲ್ಲ. ಹೇಳುವಂತ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತಿನ ದಿವಸ KPCC ಅಧ್ಯಕ್ಷ ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗ್ಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಟ್ಟೆ, ಹೈಕಮಾಂಡ್ ಅಂತಿಮ.
ಸರ್, ಅದು PPP ಹೋರಾಟ
ಸರ್, ಮುಂದಿನ ಅವಧಿ ನಾನೇ CM. ಯಾರು ಗೊತ್ತಿಲ್ಲ ಅವ್ರಿಗೆ ಜನ ಕೇಳ್ಮೇಲೆ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ.
CM.
ಮುಖ್ಯಮಂತ್ರಿ ಇದ್ದಾರೆ.
Sir, PPP ಹೋರಾಟಕ್ಕೆ
ಹೀಗಾಗಿ ನೀವು ದಸರಾ, ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ, ಈಗ ನವೆಂಬರ್ ಕ್ರಾಂತಿ ಚಾಲೂ ಮಾಡಿದೆ.
ಸರ್, ಪವರ್ ಶೇರಿಂಗ್ ನಿಜ?
ಹಂಗೆ ಹೋಗ್ತದೆ. ನವೆಂಬರ್ ಮತ್ತೆ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಪವರ್ ಶೇರಿಂಗ್ ನಿಜನಾ ಸರ್? ಹೆಂಗ್ ಸರ್ ಎಲ್ಲ ಚರ್ಚೆ ಆಗ್ತಾ ಇದೆ?
ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು. ಪವರ್ ಶೇರಿಂಗ್ ಏನಾರ ಇದ್ರೆ ಮುಖ್ಯಮಂತ್ರಿಗಳು ಗೊತ್ತು.
ಆಲ್ ರೈಟ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಚಂದ್ರು. ಒಂದ್ ಕಡೆ ಆರ್ ಅಶೋಕ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ನವೆಂಬರ್ ಅಲ್ಲಿ out going CM, DK Shivakumar CM ಆಗ್ತಾರೆ ಅಂತ ನಾ ಹೇಳ್ತಾ ಇಲ್ಲ, ಆದ್ರೆ ಸಿದ್ದರಾಮಯ್ಯ ಔಟ್ ಗೋಯಿಂಗ್ CM ಅಂತ ಹೇಳಿದ್ದಾರೆ. ಏನಾದ್ರ ಅರ್ಥ? ಮತ್ತೊಂದ್ ಕಡೆ MB Patil ಹೇಳ್ತಾ ಇದ್ದಾರೆ ಇಲ್ಲ ಪವರ್ ಶೇರಿಂಗ್ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ. ಕಾಂಗ್ರೆಸ್ ಒಳಮನೆಯಲ್ಲಿ ಏನ್ ನಡೀತಾ ಇದೆ, ಇದು ಯಾವ ರೀತಿ ಪ್ರಭಾವ ಬೀರಬಹುದು ರಾಜ್ಯ ರಾಜಕೀಯದ ಮೇಲೆ? ಚಂದ್ರು.
ಶ್ರೀಲಕ್ಷ್ಮಿ, ಖಂಡಿತವಾಗ್ಲು ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಕಾಂಗ್ರೆಸ್ನ ನಡೆ ಏನಿದೆ ಅದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈಗಾಗಲೇ ಅನೇಕರು CM ಬದಲಾಗ್ತಾರೆ, DK Shivakumar CM ಆಗ್ತಾರೆ, ಈ ರೀತಿಯಾದಂಥ ಚರ್ಚೆಗಳು ಬಹಳಷ್ಟು ದಿನಗಳಿಂದ ನಡೀತಾನೆ ಇದೆ. ಯಾರೆಲ್ಲ ಹೇಳ್ತಾರೆ ಅವರನ್ನ ನೋಟಿಸ್ ಕೊಡುವಂತ ಮತ್ತು ಅವರನ್ನ ಅಧಿಕಾರದಿಂದ ಕಿತ್ತಾಕುವಂತ ಈ ರೀತಿಯಾದಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಇದರ ಜೊತೆಗೆ ನಿನ್ನೆಷ್ಟೇ ಕುಣಿಗಲ್ ಶಾಸಕರಾದಂಥ ರಂಗನಾಥ್ ಅವರಾಗಿರ್ಬೋದು ಮತ್ತೆ ಮಾಜಿ ಸಂಸದ ಎಲ್ಲರೂ ಕೂಡ ಒಂದು ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಶೀಘ್ರದಲ್ಲೇ DCM DK Shivakumar CM ಆಗ್ತಾರೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಚಿವ MB Patil ಅವರು ಇವತ್ತು ಬಹಳ ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗೋದಿಲ್ಲ, 2.5 ವರ್ಷದ ಅಧಿಕಾರದ ಹಂಚಿಕೆ ಏನಿದೆ ಆ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಳಗಿನ ಒಂದು ಒಳ ಜಗಳ ಅಥವಾ ಬಣ ರಾಜಕೀಯ ಏನಿದೆ ಬಹಳಷ್ಟು ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಮತ್ತು ಆಗಾಗ ಬಹಿರಂಗವಾಗಿ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಸೊ ಇದನ್ನೇ ಒಂದು ರೀತಿಯಾದಂಥ ಎನ್ಕ್ಯಾಶ್ ಮಾಡ್ಕೊಂಡಿರ್ತಕ್ಕಂಥ ಬಿಜೆಪಿ ನಾಯಕರು ಬಹಳ ಸ್ಪಷ್ಟಪಡಿಸ್ತಾ ಇದ್ದಾರೆ ಮತ್ತು ತಮ್ಮದೇ ಆದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ರೀತಿಯಾದಂಥ ಕ್ರಾಂತಿಗಳಾಗ್ತವೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆ CM ಆಗಿ ಏನು ಸಿದ್ದರಾಮಯ್ಯ ಅವರಿದ್ದಾರೆ, ಆ ಒಂದು CM ಪದದಿಂದ ಕೆಳಗೆ ಇಳಿಯುವಂಥದ್ದು ಶತಸಿದ್ಧ ಅನ್ನುವಂಥ ಮಾತನ್ನ ಈಗಾಗಲೇ ಆರ್ ಅಶೋಕ್ ಅವರು ಬೆಳಗಾವಿಯಲ್ಲಿ ಹೇಳಿರ್ತಕ್ಕಂಥದ್ದು. ಅಂದ್ರೆ ಕಾಂಗ್ರೆಸ್ನ ಒಳಗಿನ ಆ ಬಣ ರಾಜಕೀಯ ಏನಿದೆ ಇದನ್ನ ಬಿಜೆಪಿ ದಾಳವಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. CM Siddaramaiah ನವರು ಕುರ್ಚಿಯಿಂದ ಇಳಿತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾರು CM ಆಗ್ತಾರೆ ಅನ್ನುವಂಥ ವಿಚಾರವನ್ನ ಮಾತ್ರ ಯಾರು ಕೂಡ ಹೇಳ್ತಾ ಇಲ್ಲ. DK Shivakumar ಅವರು CM ಆಗ್ತಾರೆ ಅನ್ನುವಂಥದ್ದು ಕಾಂಗ್ರೆಸ್ನ ವಾದ, ಆದ್ರೆ ಸಿದ್ದರಾಮಯ್ಯನವರು ಇಳಿತಾರೆ ಅನ್ನುವಂಥದ್ದು ಬಿಜೆಪಿಯ ವಾದ. ಹಾಗಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಇದರ ನಡುವೆ CM ಕೂಡ ಸ್ಪಷ್ಟಪಡಿಸಿದ್ದಾರೆ, ನಾನೇ ಮುಂದಿನ 2.5 ವರ್ಷ, ಒಟ್ಟು 5 ವರ್ಷ ನಾನೇ CM ಅನ್ನುವಂಥದ್ದು. ಸೊ ಹೀಗಾಗಿ ಇದು ಮತ್ತಷ್ಟು ತಾರ್ಕಿಕವಾಗಿ ಹೋದ್ರೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. Srilakshmi.
Right, thank you Chandru ಡೀಟೇಲ್ಸ್ಗಾಗಿ. ಕಾಂಗ್ರೆಸ್ನಲ್ಲಿ ಮತ್ತೆ ಪವರ್ ಶೇರಿಂಗ್ ಫೈಟ್ ಶುರುವಾಗಿದೆ. ಅಕ್ಟೋಬರ್ ಆಯಿತು, ಈಗ ನವೆಂಬರ್ ಕ್ರಾಂತಿ ಶುರುವಾಗಿದೆ, ಆನಂತರ ಡಿಸೆಂಬರ್, ಆಮೇಲೆ ಮುಂದಿನ ವರ್ಷ ಅಂತಾರೆ ಅಂತ ವಿಜಯಪುರದಲ್ಲಿ ಸಚಿವ MB Patil ವಾಗ್ದಾಳಿ ನಡೆಸಿದ್ದಾರೆ, ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರ ಹೈಕಮಾಂಡ್ಗೆ ಬಿಟ್ಟದ್ದು, 2.5 ವರ್ಷ ಅಧಿಕಾರ ಹಂಚಿಕೆ ಬಗ್ಗೆ ಮಾಹಿತಿ ಇಲ್ಲ ಅಂತ ವಿಜಯಪುರದಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಪಕ್ಷದಲ್ಲಿ ಒಂದೇ ಹೇಳ್ತೀನಿ, ಪದೇ ಪದೇ ನೀವು ಕೇಳುವಂತದ್ದಿಲ್ಲ. ನಮ್ಮ ಪಕ್ಷದಲ್ಲಿ ಎಲ್ಲಾ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು 2.5 ವರ್ಷ ಅದನ್ನ ಇದನ್ನ ಹೇಳ್ತಾರ, ಅದು ಸಂಬಂಧ ಇಲ್ಲ. ಹೇಳುವಂತ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತಿನ ದಿವಸ KPCC ಅಧ್ಯಕ್ಷ ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗ್ಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಟ್ಟೆ, ಹೈಕಮಾಂಡ್ ಅಂತಿಮ.
ಸರ್, ಅದು PPP ಹೋರಾಟ ಮುಂದಿನ ಅವಧಿ ನಾನೇ CM.
ಯಾರು ಗೊತ್ತಿಲ್ಲ ಅವ್ರಿಗೆ ಜನ ಕೇಳ್ಮೇಲೆ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ.
CM
ಮುಖ್ಯಮಂತ್ರಿ ಇದ್ದಾರೆ.
sir, PPP ಹೋರಾಟ. Power sharing
ಹೀಗಾಗಿ ನೀವು Dasara, ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ, ಈಗ ನವೆಂಬರ್ ಕ್ರಾಂತಿ ಚಾಲೂ ಮಾಡಿದ್ರು.
sir, power sharing ನಿಜ?
ಹಂಗೆ ಹೋಗ್ತದೆ. ನವೆಂಬರ್ ಮತ್ತೆ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
ಪವರ್ ಶೇರಿಂಗ್ ನಿಜಾನ ಸರ್? ಹೆಂಗ್ ಸರ್ ಎಲ್ಲ ಚರ್ಚೆ ಆಗ್ತಾ ಇದೆ?
ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು. ಪವರ್ ಶೇರಿಂಗ್ ಏನಾರ ಇದ್ರೆ ಮುಖ್ಯಮಂತ್ರಿಗಳು ಗೊತ್ತು.
ಆಲ್ ರೈಟ್, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಶೇಖರ್. ಚಂದ್ರು, ಒಂದ್ ಕಡೆ ಆರ್ ಅಶೋಕ್ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ನವೆಂಬರ್ ಅಲ್ಲಿ out going CM, DK Shivakumar CM ಆಗ್ತಾರೆ ಅಂತ ನಾ ಹೇಳ್ತಾ ಇಲ್ಲ, ಆದ್ರೆ ಸಿದ್ದರಾಮಯ್ಯ ಔಟ್ ಗೋಯಿಂಗ್ CM ಅಂತ ಹೇಳಿದ್ದಾರೆ. ಏನಾದ್ರ ಅರ್ಥ? ಮತ್ತೊಂದ್ ಕಡೆ MB Patil ಹೇಳ್ತಾ ಇದ್ದಾರೆ ಇಲ್ಲ ಪವರ್ ಶೇರಿಂಗ್ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ. ಕಾಂಗ್ರೆಸ್ ಒಳಮನೆಯಲ್ಲಿ ಏನ್ ನಡೀತಾ ಇದೆ, ಇದು ಯಾವ ರೀತಿ ಪ್ರಭಾವ ಬೀರಬಹುದು ರಾಜ್ಯ ರಾಜಕೀಯದ ಮೇಲೆ? ಚಂದ್ರು.
ಶ್ರೀಲಕ್ಷ್ಮಿ, ಖಂಡಿತವಾಗ್ಲು ಈಗಾಗಲೇ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಕಾಂಗ್ರೆಸ್ನ ನಡೆ ಏನಿದೆ ಅದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈಗಾಗಲೇ ಅನೇಕರು CM ಬದಲಾಗ್ತಾರೆ, DK Shivakumar CM ಆಗ್ತಾರೆ, ಈ ರೀತಿಯಾದಂಥ ಚರ್ಚೆಗಳು ಬಹಳಷ್ಟು ದಿನಗಳಿಂದ ನಡೀತಾನೆ ಇದೆ. ಯಾರೆಲ್ಲ ಹೇಳ್ತಾರೆ ಅವರನ್ನ ನೋಟಿಸ್ ಕೊಡುವಂತ ಮತ್ತು ಅವರನ್ನ ಅಧಿಕಾರದಿಂದ ಕಿತ್ತಾಕುವಂತ ಈ ರೀತಿಯಾದಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಇದರ ಜೊತೆಗೆ ನಿನ್ನೆಷ್ಟೇ ಕುಣಿಗಲ್ ಶಾಸಕರಾದಂಥ ರಂಗನಾಥ್ ಅವರಾಗಿರ್ಬೋದು ಮತ್ತೆ ಮಾಜಿ ಸಂಸದ ಎಲ್ಲರೂ ಕೂಡ ಒಂದು ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಶೀಘ್ರದಲ್ಲೇ DCM DK Shivakumar CM ಆಗ್ತಾರೆ ಅನ್ನುವಂಥ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಚಿವ MB Patil ಅವರು ಇವತ್ತು ಬಹಳ ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗೋದಿಲ್ಲ, 2.5 ವರ್ಷದ ಅಧಿಕಾರದ ಹಂಚಿಕೆ ಏನಿದೆ ಆ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಒಳಗಿನ ಒಂದು ಒಳ ಜಗಳ ಅಥವಾ ಬಣ ರಾಜಕೀಯ ಏನಿದೆ ಬಹಳಷ್ಟು ದಿನೇ ದಿನೇ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಮತ್ತು ಆಗಾಗ ಬಹಿರಂಗವಾಗಿ ಕೂಡ ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಸೊ ಇದನ್ನೇ ಒಂದು ರೀತಿಯಾದಂಥ ಎನ್ಕ್ಯಾಶ್ ಮಾಡ್ಕೊಂಡಿರ್ತಕ್ಕಂಥ ಬಿಜೆಪಿ ನಾಯಕರು ಬಹಳ ಸ್ಪಷ್ಟಪಡಿಸ್ತಾ ಇದ್ದಾರೆ ಮತ್ತು ತಮ್ಮದೇ ಆದಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ರೀತಿಯಾದಂಥ ಕ್ರಾಂತಿಗಳಾಗ್ತವೆ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆ CM ಆಗಿ ಏನು ಸಿದ್ದರಾಮಯ್ಯ ಅವರಿದ್ದಾರೆ, ಆ ಒಂದು CM ಪದದಿಂದ ಕೆಳಗೆ ಇಳಿಯುವಂಥದ್ದು ಶತಸಿದ್ಧ ಅನ್ನುವಂಥ ಮಾತನ್ನ ಈಗಾಗಲೇ ಆರ್ ಅಶೋಕ್ ಅವರು ಬೆಳಗಾವಿಯಲ್ಲಿ ಹೇಳಿರ್ತಕ್ಕಂಥದ್ದು. ಅಂದ್ರೆ ಕಾಂಗ್ರೆಸ್ನ ಒಳಗಿನ ಆ ಬಣ ರಾಜಕೀಯ ಏನಿದೆ ಇದನ್ನ ಬಿಜೆಪಿ ದಾಳವಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. CM ಸಿದ್ದರಾಮಯ್ಯನವರು ಕುರ್ಚಿಯಿಂದ ಇಳಿತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಯಾರು CM ಆಗ್ತಾರೆ ಅನ್ನುವಂಥ ವಿಚಾರವನ್ನ ಮಾತ್ರ ಯಾರು ಕೂಡ ಹೇಳ್ತಾ ಇಲ್ಲ. DK Shivakumar ಅವರು CM ಆಗ್ತಾರೆ ಅನ್ನುವಂಥದ್ದು ಕಾಂಗ್ರೆಸ್ನ ವಾದ, ಆದ್ರೆ ಸಿದ್ದರಾಮಯ್ಯನವರು ಇಳಿತಾರೆ ಅನ್ನುವಂಥದ್ದು ಬಿಜೆಪಿಯ ವಾದ. ಹಾಗಾಗಿ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೆ ಕಾರಣವಾಗಿರ್ತಕ್ಕಂಥದ್ದು. ಇದರ ನಡುವೆ CM ಕೂಡ ಸ್ಪಷ್ಟಪಡಿಸಿದ್ದಾರೆ, ನಾನೇ ಮುಂದಿನ 2.5 ವರ್ಷ, ಒಟ್ಟು 5 ವರ್ಷ ನಾನೇ CM ಅನ್ನುವಂಥದ್ದು. ಸೊ ಹೀಗಾಗಿ ಇದು ಮತ್ತಷ್ಟು ತಾರ್ಕಿಕವಾಗಿ ಹೋದ್ರೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. Srilakshmi.
Right, thank you Chandru ಡೀಟೇಲ್ಸ್ಗಾಗಿ.